ولا تحسبن الذين قتلوا في سبيل الله أمواتا بل أحياء عند ربهم يرزقون.
ಈ ಹಿಂದಿನ ನಾಯಕರಂತೆ ಹಮಾಸ್ ಮುಖಂಡ ಇಸ್ಮಾಯಿಲ್ ಹನಿಯಾ ಕೂಡ ಹೋರಾಟ ರಂಗದಲ್ಲಿದ್ದುಕೊಂಡು ವೀರಮರಣವನ್ನು ಅಪ್ಪಿದ್ದಾರೆ. ಹುಟ್ಟಿ ಬೆಳೆದ ಮಣ್ಣಿನ ವಿಮೋಚನೆಗಾಗಿ ನಡೆಸುವ ಹೋರಾಟದ ವೇಳೆ ಹುತಾತ್ಮರಾದ ಹಮಾಸ್ ನಾಯಕರಲ್ಲಿ ಇವರು ಮೊದಲಿಗರಲ್ಲ, ಕೊನೆಯವರಾಗುವ ಸಾಧ್ಯತೆಯೂ ಇಲ್ಲ. ಇವರಿಗಿಂತ ಮುಂಚಿನ ನಾಯಕರು ಈ ವಿಮೋಚನಾ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಇಂತಹ ಪ್ರಾಣಾರ್ಪಣೆಯು ತಮ್ಮ ಹೋರಾಟಕ್ಕೆ ಇನ್ನಷ್ಟು ಬಲ ನೀಡುತ್ತದೆ ಎಂಬುದು ಹಮಾಸ್ನ ನಂಬಿಕೆಯಾಗಿದೆ. ಫೆಲೆಸ್ತೀನಿನ ಮಾಜಿ ಪ್ರಧಾನಮಂತ್ರಿಯೂ ಆಗಿದ್ದ ಇಸ್ಮಾಯಿಲ್ ಹನಿಯಾ ಅವರ ಹುತಾತ್ಮತೆಯಿಂದ ಹಮಾಸ್ ಧೃತಿಗೆಡುವ ಸಾಧ್ಯತೆ ಇಲ್ಲ ಎಂಬುದೇ ತಜ್ಞರ ಅಭಿಪ್ರಾಯವಾಗಿದೆ. ಯಾಕೆಂದ್ರೆ ಈ ಹಿಂದಿನ ಹಮಾಸ್ ನಾಯಕರ ಹತ್ಯೆಯು ಹಮಾಸನ್ನ ಬೆಳೆಸಿದೆಯೇ ಹೊರತು ಅದರ ಹೋರಾಟ ಸ್ಫೂರ್ತಿಯಲ್ಲಿ ಕಿಂಚಿತ್ ಕುಸಿತವನ್ನ ಉಂಟು ಮಾಡಿಲ್ಲ ಎಂದು ತಜ್ಞರು ಹೇಳುತ್ತಾರೆ. ಹಮಾಸ್ನ ಸ್ಥಾಪಕರಾಗಿದ್ದ ಶೇಖ್ ಅಹಮದ್ ಯಾಸಿನ್ ಅವರ ವಿದಾಯವೂ ಇದೇ ರೀತಿಯಾಗಿತ್ತು. ವೀಲ್ ಚೇರ್ನಲ್ಲಿ ಬೆಳಗಿನ ನಮಾಜ್ಗೆ ಹೋಗುತ್ತಿರುವಾಗಲೇ 2004 ಮಾರ್ಚ್ನಲ್ಲಿ ಗಾಜಾದಲ್ಲಿ ಅವರ ಹತ್ಯೆಯಾಗಿತ್ತು. ಇಸ್ರೇಲ್ ಹಾರಿಸಿದ ಡ್ರೋನ್ಗೆ ಅವರು ಬಲಿಯಾಗಿದ್ದರು. ಇದಾಗಿ ಒಂದೇ ತಿಂಗಳೊಳಗೆ 2004 ಏಪ್ರಿಲ್ನಲ್ಲಿ ಶೇಖ್ ಯಾಸಿನ್ ಅವರ ಉತ್ತರಾಧಿಕಾರಿಯಾಗಿದ್ದ ಅಬ್ದುಲ್ ಅಜೀಜ್ ಅಲ್ ರಂತೀಸಿ ಅವರನ್ನ ಗಾಜಾ ನಗರದಲ್ಲಿ ಇಸ್ರೇಲ್ನ ಮಿಸೈಲ್ ಹತ್ಯೆ ಮಾಡಿತ್ತು. ಇವರ ಹುತಾತ್ಮತೆಯ ಬಳಿಕ 2006ರಲ್ಲಿ ನಡೆದ ಚುನಾವಣೆಯಲ್ಲಿ ಫೆಲಸ್ತೀನಿಯರು ಹಮಾಸ್ನ ಕೈಗೆ ಅಧಿಕಾರದ ಚುಕ್ಕಾಣಿಯನ್ನು ನೀಡಿದರು. ಆ ಚುನಾವಣೆಯಲ್ಲಿ ಗೆದ್ದು ಪ್ರಧಾನಿಯಾದವರೇ ಇವತ್ತು ನಿಧನರಾದ ಇಸ್ಮಾಯಿಲ್ ಹನಿಯಾ. ಅಬ್ದುಲ್ ಅಜೀಜ್ ರಂತೀಸಿ ಅವರ ಹತ್ಯೆಯ ಬಳಿಕ ಹಮಾಸ್ ನಾಯಕರ ಹತ್ಯೆಗೆ ಕಡಿವಾಣ ಬಿದ್ದಿತ್ತು. ಈ ವರ್ಷದ ಆರಂಭದಲ್ಲಿ ಈ ಕಡಿವಾಣಕ್ಕೆ ತೆರೆ ಬಿತ್ತು. ಹಮಾಸ್ನ ಉನ್ನತ ನಾಯಕ ಸ್ವಾಲಿಹಾ ಅಲ್ ಅರೂರಿ ಅವರನ್ನ ಬೈರುತ್ನಲ್ಲಿ ಇಸ್ರೇಲ್ ಹತ್ಯೆ ಮಾಡಿತು. ಇದೀಗ ಹಮಾಸ್ನ ಪ್ರಮುಖ ನಾಯಕ ಇಸ್ಮಾಯಿಲ್ ಹನಿಯಾ ಅವರನ್ನು ಕೂಡ ಹತ್ಯೆ ಮಾಡಲಾಗಿದೆ. ಈ ಹಿಂದಿನ ಎಲ್ಲ ಹತ್ಯೆಗಳ ಸಂದರ್ಭದಲ್ಲಿಯೂ ಹಮಾಸ್ ಇನ್ನಷ್ಟು ಪ್ರಬಲವಾಗಿ ಬೆಳೆದಿರುವುದನ್ನು ಕೂಡ ಜಾಗತಿಕ ವಿಶ್ಲೇಷಕರು ಗುರುತಿಸಿದ್ದಾರೆ. ಹಮಾಸ್ ಎಂದರೆ ಒಂದು ಸಂಘಟನೆ ಅಲ್ಲ, ಅದೊಂದು ಚಿಂತನೆ ಎಂದು ಇತ್ತೀಚೆಗೆ ಇಸ್ರೇಲ್ ಸೇನಾ ಯೋಧರು ಹೇಳಿದ್ದರು ಮತ್ತು ಹಮಾಸನ್ನು ನಾಶ ಮಾಡಲು ಸಾಧ್ಯವಿಲ್ಲ ಎಂದು ಕೂಡ ಅವರು ಅಭಿಪ್ರಾಯಪಟ್ಟಿದ್ದರು. ಹಮಾಸ್ನ ನಾಯಕರನ್ನ ಸಾಲು ಸಾಲಾಗಿ ಇಸ್ರೇಲ್ ಹತ್ಯೆ ಮಾಡುತ್ತಿದ್ದರೂ ಅದು ಮತ್ತಷ್ಟು ಪ್ರಬಲವಾಗಿ ಬೆಳೆಯುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿ ತಜ್ಞರು ನೀಡುತ್ತಿದ್ದಾರೆ.